ಡೈರೆಕ್ಷನ್ ಕೊಡೋದು ಬರ್ಲಿ ಬರ್ಲಿ.
ಯಾರು ನಿಮ್ಮವ್ರ ಕಣ್ಣು ಕಾಣ್ತಾವ ಇಲ್ಲಿ? ನೀವು ಎದಕ್ಕೆ ದಾರಿ ಮ್ಯಾಗ ತಿರ್ಗಾಡ್ತಿರ್ಲೇ ದರಿದ್ರ ನನ್ನ ಮಕ್ಕಳ?
ನನಗ ಮಾತಾಡ್ತಾರಲ್ಲೇ, ಕಣ್ಣು ಕಾಣ್ತ ಕಣ್ಣಾಗ ಎಮ್ಮಿ ಶಣಿ ಪತ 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 ಹಾಕ್ಯಾವ.
ಹಾ, ಇಲ್ಲ, ಕಣ್ಣ ಕತ್ತಿ ಮುಕ್ಕೊಂಡು ಬಾಲ್ ಬಾಲ್ ಹುಚ್ಚು ಇದಾವು. ಯಾವ
ಜೀವ ಹೊಯ್ದ್ರ ನೀ ಅಡ್ಡಾಡ್ತೆ ಮಗನ, ಯಾವಲೇ ನೀನ?
ಯವ್ವಾ
ನಮ್ಮೂರಿ ಬಂದ್ ನನಗ ಮಾತಾಡ್ತೆ ಮಗನ.
ಚಿನ್ನ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದ ನಾರ್ತವ ಕೂದಲ.
ಚಿನ್ನ
ಆ ಬರತೀನಂತ ತೆರೆದಿಡ್ತಾಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಪ್ಪಿಗೆ ಬರುವಾಕಿ, ಕೆಂಪಾನ ಹೆಣ್ಣಾಕಿ ನೆಪ್ಪಿಗೆ ಬರುವಾಕಿ, ಹಿಂಡಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದ ನಾರ್ತವ ಕೂದಲ. Hi, hello.
ಏವ
ಯವ್ವಾ,
ಏನಿದು ಹಾಪ್ ಮೇಡ ಏನ್ರ ಐತೆ? ನಾ ಹುಚ್ಚರ್ ಸಂತೆ ಹುಟ್ಟೈತೆ.
ಅಮಾಸ್ಯಾಗ ಚಂದಪ್ಪ ನೋಡ್ದಂಗ ಆತ್ ನನಗ.
ನಾನಾ ನಾನಾ
ಹಾ, ನೀ ಬರ್ರಿ. ಯಾಕ್ರಿ ಏನಂತ ಮೈ ಎಲ್ಲ ನಮಸ್ಕಾರ ಮಾಡಕ್ ಬರಕತ್ತಿದ್ ನಾನು.
ಮೈ ಮ್ಯಾಗ ಬರ್ತ್ಯಾ ನೀನ್? ಅವನ ಪದ್ಧತಿ ಹಿಂಗೈತೆ ನೀನ್ ನಮಸ್ಕಾರ ಮಾಡೋದು?
ಅಯ್ಯೋ, ನಾವು ಯಾರು ಸಿಕ್ಕಲ್ಲ ನಮಸ್ಕಾರ ಅಂತ ಹಿಂಗ ಅನ್ನಂಗಿಲ್ಲ ನಾವು.
ಹಾ,
ಬಡಬಡ ಬಂದು
ನೀನ್ ಅವನ ಯಾವ ಊರವಲ್ಲ ನೀನ? ತೆಕ್ಕಿ ಬರ್ತ್ಯಾ ನೀನ್? ಅವನು ಹಿಡ್ದ
ಆ ಒದ್ರು ನಂಗೇನು ಬೇಜಾರಿಲ್ಲ, ಯಾಕಂದ್ರೆ ಹೆಣ್ಮಕ್ಳು ಹೋದ್ರು ಹೋಳಿಗೆ ತಿಂದಂಗ ಆಗತ್ತೆ ನನಗೆ.
ಬರಗೆಟ್ಟು ನನಗ ಸಿಗ್ತಾವೋ, ನಾನ ಹೋಗಿ ಅದ್ರ ಕೈಯ ಸಿಗ್ಬಿಡ್ತೀನೋ ಯಾರಿಗ್ ಗೊತ್ತ?
ಯಾರು ಸಿಕ್ರೇನ್ರಿ, ಎಲ್ಲಿದ್ರೇನು, ಆರಾಮದ್ರಿ ನೀವು? ಬರ್ರಿ.
ಅಣ್ಣ ಒಂದ್ ಕೆಲಸ ಮಾಡ, ಬಾಯ್ ಕುಂದ್ರ ಬಾಯ್, ಎತ್ಕೋತೀನಿ ಬಾಯ್.
ಎಲ್ಲಿ ಎಲ್ಲಿ?
ಹಾ ಇಲ್ಲೇ.
ಅದನ್ನ ಯಾಕೆ ತೋರಿಸಿದ್ರಿ ನನಗ?
ಯಾಕ
ಶಿವ ಶಿವ, ಯವ್ವಾ,
ಸಾಕಿದಿಲ್ಲ
ತಡ್ರಿ, ಯಾವ್ದಕ್ಕೂ ಕೆಬ್ಬಣ ಹಿಡಿತೀನಿ ನಾ. ವಾ, ಏನು ಸೊಂಟ್ರಿ ಸೊಂಟ ಬಳಕೋ ಬಳ್ಳಿ ಆಗೈತಿ ನಾವು. ಕೆಲವೊಂದಿರ್ತಾವು ಬ್ಯಾರಲ್ ನುಂಗದಾಗ ಆಗಿರ್ತಾವ.
ಬ್ಯಾರಲ್ ನುಂಗಿದಾಗ ಅಂತ.
ಯಾರ ಕರಿಬೇಕು, ಲಾರಿ ಹೊಳಿದಂಗ ಆಗತ್ತೆ ಹಿಂಗೆ.
ಹಾ,
ಯಾರು ಇವ್ರು ಹೊಳ್ಳದ್ರಾಗ ಜಮಖಂಡಿ ಮುಟ್ಟಿ ಹೊಳಿ ಬರ್ಬೋದು ನಾವು.
ನೀವ್ಯಾಕ ಅಂತರ್ದ ಗಂಟು ಬೀಳ್ಬೇಕ? ಚಲೋ ಇದ್ದಿದ್ ಗಂಟು ಬೀಳ್ಬೇಕ.
ಅವು ಸೊಂಟದ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಏನಾಗಿತ್ತಂದ್ರೆ, ತಡ್ರಿ ಒಂದು ನಿಮಿಷ.
ಇವನು ಸೊಂಟದ ಮೇಲೆ ಇವನ್ ಚೊಣ್ಣನ ನಿಂದಿರವಲ್ದು, ಮತ್ತೊಬ್ರು ಸೊಂಟ ನೋಡಕತ್ತಾನ ಇವ.
ಹಂಗಲ್ರಿ, ನಾನು ಸೊಂಟ ನೋಡಿ ಭಾಳ ಮಂದಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟೈತಿ.
ನಿನ್ನ ಸೊಂಟ
ಏನ್ರ ತಿಂತಿಲ್ಲ, ಹಿಂಗೆ ಹೆಂಗದಿ ನೀನು ಸೊಂಟ ನನ್ನ ಕೊಡೋಣಕತ್ತಾರ ಭಾಳ ಮಂದಿ.
ಅಲ್ಲಿ ಎಲ್ಲಿ ಐತಿ ಸೊಂಟರ ನಿಂದು?
ಎಲ್ಲೈತಿ?
ನೀನು ಹಿಂದೆ ಯಾವ್ದೋ ಮುಂದೆ ಯಾವ್ದೋ ಒಂದು ಗೊತ್ತಾಗವಲ್ದು.
ಸಿಗಂಗಿಲ್ಲ ಅದು. ಯಾಕಂದ್ರೆ ನೀರಿನ ಆಳ ಹೆಂಗ ನಂದು ಹಂಗ ಬಾಡಿ ಹಂಗ್ರಿ, ಅಳತೆ ಇಲ್ಲ. Hello miss, what's your name?
ಓ ಹೇಳ್ರಿ. ಎಸ್ ಅಂದ್ರೇನ?
ಯಾ ತಿಪ್ಪ್ಯಾಗ ಹುಟ್ಟೈತಿ ಇದು? ನಿಮ್ಮ ಹೆಸರೇನಂತ ಕೇಳಿದ್ ನಾನು.
ನನ್ನ ಹೆಸರ
ಕೆಡಿಬ್ಯಾಗ ತುಳಿದು ಗಿಳಿದೆ ಯವ್ವ. ಹೆಸರು ಕೇಳಿದ್ ನಾನು, ಹೆಸರ ಅಲ್ಲ,
ನನಗ ಖುಷಿ ಹೆಚ್ಚಾಗ್ಬಿಡ್ತೈತಿ.
ಹೆಸರು ಕೇಳಿದ್ರ ಅಯ್ಯಯ್ಯವ್ವ ಇನ್ನು ಬಸರಾದ್ರೆ ಹೆಂಗ?
ಬಸರಾಗಿನಂತ ಹೇಳಿದ್ನ ನೀನು ನೀನು
ಅಲ್ಲ ಹೇಳಿದೆ ಹೆಸರು ಬಸರು ಎಷ್ಟು. ವಾವ್, ಕವಿ ಕವಿ ಆದ್ ನೋಡ್ರಿ ನಾನೀಗ.
ಯಾವ ಊರವ್ಲೆ, ಎಲ್ಲಿಂದ ಬಂದಿ?
ಇಲ್ಲ ಇಲ್ಕಲ್ಗಡದಿಂದ ಕುಷ್ಟಗಿ ಬಂದೆ, ಕುಷ್ಟಗಿಂದ ಬಾಗಲಕೋಟ.
ಅಲ್ಲಿ ಹುಡುಗನ ಕೈ ಮುರಿದ ಬಂದಿಯಲ್ಲೋ ನೀನ್ ಹೆಣ ಎತ್ಕೊಂಡು ಹೋಲಿ
ನಾ ಮುರಿದಿಲ್ಲ, ಮುಂದೆ ಬಂದೆ, ಅವ ಹಿಂದೆ ಬಿದ್ದ. ನಾರ ಏನ್ ಮಾಡಕ್
ಹೋಲ್ ಬಿಡ. ನಿನ್ನ ಹೆಸರೇನು?
ಏನ್ ಬೇಕಾದ ಕರಿಬೋದು. ದರ್ಶನ್ ಅನ್ರಿ, ಸುದೀಪ್ ಅನ್ರಿ, ಯಶ್ ಅನ್ರಿ, ಎಲ್ಲದಕ್ಕೂ ಅಂತಿನ್ನ.
ಯಾವ ಮೂಲೆಯಿಂದ ಕಾಣಕತ್ತಿರ್ಬೇಕು ನೀನ್? ದರ್ಶನು, ಎಸ್ಸು, ಸುದೀಪ.
ಮೊದಲು ಎಲ್ಲರೂ ನನ್ನಂಗ ಇದ್ರವ್ರು, ಈಗ ದಪ್ಪ ಆಗ್ಯಾರ, ಸುಖ ಹೆಚ್ಚಾಗೈತೆ ಅವ್ರು.
ಸು ನಿನ್ನ ಅವ್ನು ಏಡ್ ಸತ್ತಿದ್ರ ರೋಗಿದ್ದಂಗ ಅದಿ ನೀನ, ನಿನಗ ದರ್ಶನ ಮತ್ತ
ನಿಮಗೂ ಗೊತ್ತಾತನದು
ಅಂದ್ರ ನಿನ್ಗೆ ಏಡ್ಸ್ ಆಗೈತೇನೋ?
ಆಗೈತೆ ಅಂತ ಹೇಳಿದ್ರು.
ಯವ್ವ ಯಪ್ಪ ದೂರ ಇರಪ್ಪ ಯಪ್ಪ ನೀನು.
ಏಡ್ಸು ಮಿಲನದಿಂದ ಬರ್ತತ್ರಿ, ಮುಟ್ಟಿದ್ರೆ ಬರೋದ.
ನಾನು ಮುಟ್ಟಾಕ್ ಹೋಗ್ಬೇಡ. ನಮ್ಮ ಅಪ್ಪ ಹೇಳ್ಯಾನ, ಗಂಡ್ಸ್ರು ಮುಟ್ಸ್ಕೋಬೇಡವಾ, ಗಂಡ್ಸ್ರು ಮುಟ್ಟಿದ್ರ ಬಸ್ರು ಹಾಕ್ತಾರಂತ.
ಏನಂತ? ಹಾ, ಹೌದಾ? ಗಂಡಸರು ಮುಟ್ಟಿದ್ರೆ ಬಸರಾಗಿ ಬಿಡ್ತಾರ. ಮತ್ತೆ ನಿಮ್ಮವ್ವೇನು ಸೀನ್ ಹಿಡದ್ಲ ನಿನ್ನ? ಎಂಥ ದರಿದ್ರನ ಮಗ ಇರ್ಬೇಕವ.
ಏ ಯಾಕ್ಲೆ?
ಅಲ್ಲ, ನಿಮ್ಮ ಅಪ್ಪರು ಯಾರಂತ ಕೇಳಾಕತ್ತೀನ್ರಿ.
ನಮ್ಮಪ್ಪ ಊರಿಗೆ ದೊಡ್ಡ ಸೌಕಾರದ ನಮ್ಮ ಮಗನ.
ಯಾವ್ರಿ ಯಾವ್ದೇನ್ರಿ ಬೋಸುಡಿಕೆ? ಹ್ಞೂನ್ರಿ, ಮನೆ ಹುಡುಕಾಡಕತ್ತಿ 3 ದಿನ ಆತು, ಹೋದ್ನ ಮನೆ ಸಿಗವಲ್ವು.
ಅಲ್ಲಿ ಬಂದೆ.
ಅವ ಯಾವನದನಲ್ರಿ ಅವ ಅವ ತಲೆ ಕೂದ್ಲಿಲ್ಲ, ಕಣ್ಣು ಹಿಂಗದಾವು, 24 ನಿಷೇಧಾಗಿದ್ದಾಗಿರ್ತಾನ, ಹಿಂಗೆ ಬರ್ತಾನ
ಯಾವ ಬೆಳ್ಳತನ ನೀನು ಅವನ ಹೆಸರ ಬೈಕೊಂಡು ಬೈಕೊಂಡ ಸಾಯಿ ನೀನು.
ಅವ ರೀ.
ಅವ ನಮ್ಮಪ್ಪ ಸುದೀಪ.
ಯಾರು?
ನಮ್ಮಪ್ಪ
ಆಹಾ, ಕೂದಿಲ್ರ ಸುದೀಪ.
ನನ್ನ ಕಣ್ಣಿಂದ ನೋಡು, ಅವ ಸುದೀಪ್ ಕಣ್ಣಂಗ ಕಾಣ್ತಾನ, ನಿನ್ನ ಕಣ್ಣಿಂದ ಯಾಕೆ ನೋಡ್ತಿ?
ನಿಮ್ಮ ಕಣ್ಣು ನಿಮ್ಮ ಕಡೆ ಅದಾವ, ನನ್ನ ಕಡೆ ಅದಾವನ? ಮತ್ತೆ ಎಲ್ಲರಿಗೆ ಹೆತ್ತವ್ರಿಗೆ ಯಾಕೆ ಮುದ್ದು ಅಂತ ಕೇಳಿ, ಮತ್ತೆ ಅಪ್ಪನ ಮುದ್ದು ನಾಯ ಮಾಡಕ್ಕಾಗತ್ತೆ.
ಏನಾಯ್ತೀಗ?
4 ವರ್ಷ ತಡೆದ ಚಲೋ ಸಿಗ್ತಿದ್ನಲ್ಲ ಯವ್ವ. ಇಲ್ಲ ಇಲ್ಲ, ಅದ ನಿಮ್ಮ ನೋಡಿದ ತಕ್ಷಣ ಅಟ್ಯಾಕ್ ಆಗಿಬಿಡ್ತೀರಿ ನನಗೆ.
ಈಗ ಎದಕ್ ಬಂದಿ, ಏನ್ ಬೇಕಾಗೈತಿ, ಎದಕ್ ಅಡ್ಡಾಡಕತ್ತಿ ಊರಾಗ?
ಲವ್ ಲವ್
ಏನ?
ಲವ್ ಬೇಕಾಗೈತೆ ನನಗೆ.
ಏಯ್ ಏನೇ ಬರ್ಗೆಟ್ ನನ್ನ ಮಗನ ಲವ್ ಕೊಡ್ತಾರ ಯಾರ?
ಕೊಡಲ್ಲ, ಕಸ್ಕೋಬೇಕ್ರಿ ಅದನ್ನ.
ಇವನು ಅವನು ಹಾಪ್ ನನ್ನ ಮಗ ತಲೆಯರ ಸುದ್ದೈತಿ ಇಲ್ಲಿ ಇವಂಗ.
ಹ್ಞೂ ರೀ, ಊರಾಗ ವಿಮಲ್ ಸಿಗ್ತಾವು, ಸ್ಟಾರ್ ಸಿಗ್ತಾವು, ನೀರಿನ ಬಾಟ್ಲಿ ಸಿಗ್ತಾವು, ಗ್ಲಾಸ್ ಸಿಗ್ತಾವು, ಎಣ್ಣೆ ಸಿಗ್ತಾವು, ಲವರ ಸಿಗುವಲ್ರು ಹುಡುಕ್ಯಾಡಕ್ಕೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಹ್ಞೂ ರೀ.
ಇಂಥವ್ ನಮ್ಮ ದೇಶದವ್ರು. ನಿನಗ್ ಲವ್
ಏನು ದೇಶ ಕೆಟ್ಟಿಲ್ರಿ, ನಾವು ಕೆಡಿಸಿವಿ ಅದನ್ನ. ದೇಶಕ್ಕೆ ಯಾಕೆ ಹೋಗ್ತೀರಿ ನೀವು?
ಅಲ್ಲಪ್ಪ, ಹಿಂಗ ತಿರ್ಗಾಡೋದ್ ಲವರ್ ಸಿಗ್ತಾರನ?
ಹ್ಞೂ,
ಊರಾಗ ಅಡ್ಡಾಡಬೇಕು, ಮನಿ ಮನಿ ಬಾಗ್ಲ ಬಡಿಬೇಕು, ಯಾವ್ದ್ರ ಹುಡುಗಿ ಖಾಲಿ ಇರ್ತೈತಿ.
ನಾನು ಅದನ್ನ ಮಾಡಿದಿರಿ.
ಹಾ,
ಮಿರಜ್ಗೆ ಹೋದೆ, ಖಾಲಿ ಹುಡುಗಿಯರು 4 ಮಂದಿ ಕರ್ಕೊಂಬಂದೆ, ಕಬ್ಬಿನ ಪಡದಾಗ ಹೋದೆ, ಜಾಲಿ ಕಟ್ಟ್ಯಾಗ ಹೋದೆ, ಲಾಡ್ಜಿನ್ಯಾಗ ಹೋದೆ, ಹಳೆ ಮನ್ಯಾಗ ಹೋದೆ, ಹಿತ್ತಲ ಗಾಡಿಯಿಂದ ಹೋದೆ, ಒಬ್ಬಕಿಂದ ಲವ್ ಮಾಡ್ಲಿಲ್ಲ. ಯಾಕಂದ್ರೆ ರೊಕ್ಕ ಕೇಳಿದ್ರು ಕೊಟ್ಟೆ ಕಳಿಸಿಬಿಟ್ಟು. ಎದಕ್ಕೆ ರೊಕ್ಕ ಇಟ್ಕೊಂಡ್ರಿ ಅವ್ರಿಗೆ ಗೊತ್ತಾಗ್ಲಿಲ್ಲ ನನಗೆ.
ಆಕಾರ ನಿನ್ನ ಆಕಾರ ನೋಡಿ ನಾ ಎತ್ಕೊಂಡ್ ಹೋಲಿ ನಿಂದ ಬಕ್ ಬರ್ಲಿ ಬೀಳಿ ಎಲ್ಲ ಗಂಟು ಬೀಳ್ತಿರ್ಲ ಮುಂಚೆ ಮುಂಚೆ ಎದ್ ನನಗ.
ಮುಂಜಾನೆ ಇಲ್ರಿ, ರಾತ್ರಿ 12 ಗಂಟೆಗೆ ಐತಿ. ಇದು ಒಂದ್ 2 ಕಿಲೋ ಎಣ್ಣೆ ತಂದು ಕೊಡ್ಲೇನ?
ಎದಕ್ಕ ಎದಕ್ಕ
ಕೊಬ್ಬರಿ ಎಣ್ಣೆ ಭಾಳ ಚಂದ ಮಸಾಜ್ ಮಾಡ್ತೀರಿ.
ಬರ್ಗೆಟ್ಟ ನನ್ನ ಮಗನ. ಮಿರಜ್ನಾಗ ಯಾವ ಹುಡುಗಿಯರ್ ಸಿಗ್ತಾವನ? ಅವು ಬ್ಯಾರೆ ಸಿಗ್ತಾವ.
ಯಾವವು
ನನಗೂ ಗೊತ್ತಿಲ್ಲ ಇವು ಅಂತ ಹೇಳಿ.
ಇವು?
ಹಾ
ಇವು ಅಂದ್ರೆ ಏನ್ರಿ? ನನಗೆ ಗೊತ್ತಿಲ್ಲ,
ಮಗ ಎಲ್ಲಾ ಕಡೆ ಹೋಗಿ ಹೋಗಿ ಬಂದಾನ, ಇವು ಅಂದ್ರೆ ಗೊತ್ತಿಲ್ಲ ಅಂತ ಇವಂಗ.
ನಾ ಅಮಾಯಕ. ಯಾಕಂದ್ರೆ 2 ವರ್ಷ ಡಬ್ ಮಕ್ಕೊಂಡು ಹುಡ ಆಗಿತ್ತು.
ಯಾಕ ಚಿತ್ತ ಮಕ್ಕೋಬೇಕ?
ಚಿತ್ತ ಮಕ್ಕೊಂಡ್ರೆ ಒಬ್ರು ಮ್ಯಾಗ ಬೆಳರ್ ಬೇಕಲ್ಲ,
ಸಾಯ್ತ್ನಪ್ಪ ನಿಮ್ಮಿಬ್ಬರು ಕೈಯಾಗ ಸಾಯ್ತ್ನಿ ಬರ್ತಾವ ನಾನು.
ಹಿಂಗೆ ಸಾಯ್ಬೇಕ್ರಿ. ಪಾಪ ಪಗಾರ ಕೊಡ್ತಾನವ.
ಏ ಉಜ್ವಾಯ್, ನಿನಗೇನ್ ಬೇಕಾಗಿತ್ತು ಕರೆಕ್ಟಾಗಿ ಹೇಳು.
ಯವ್ವ ನಿನ್ನ ಕಾಲು ಬೀಳ್ತೀನಿ ಬೇ ಯವ್ವ, ಯಕ್ಕ ನಿನ್ನ ಕೈ ಮುಗಿತ್ನೆ ಯಕ್ಕ, ಲವ್ ಮಾಡ್ಬೇ ಯಕ್ಕ.
ಯಾಕ? ಹಾ ಏ ನಿನ್ನವನ ಅಕ್ಕ ಅಕ್ಕ ಅನ್ನ ಲವ್ ಮಾಡ್ತೀಯ ಮಗನ?
ಆ ಸಂಜು ಬಸ್ಸನ್ನ ಗಾಳಿ ಬಡ್ದತ್ ನನಗೆ.
ಎದಕ್ಕ ಅವ್ರ ಹೆಸ್ರ ಮ್ಯಾಗ ಹೊಯ್ಕೋತಿರ್ಲಿ, ಅವ್ರವ್ರ ತಣ್ಣಗದಾರ.
ನಾನು ತಣ್ಣಗಿಲ್ಲಲ್ಲ, ನನಗೆ ಯಾರು ಚಲೋ ಇಡಿಸಲ್ಲ.
ನಿನಗ ಲವ್ ಮಾಡ್ಬೇಕು.
ಹೌದು.
ಈಗ ಒಬ್ಬ ಹಂಗ ಹೋಗ್ಯಾನ. ಒಂದ್ ಕೆಲ್ಸ ಮಾಡು, ನಾಳೆ ಬೆಳಿಗ್ಗೆ ನಮ್ಮ ಮನಿಗ್ ಬಾ, ನಮ್ಮ ಅಪ್ಪನ ಕೇಳು.
ಬಂದು
ಅವ ಹೂ ಅಂದ್ರ ಚಿನ್ನ, ನಮ್ಮ ಅಪ್ಪಗೆ ಯಾಕೆ ಅಂಟ್ಬಿದ್ರಲ್ಲ ಎಲ್ಲಾರು ಸೇರಿ.
ನಿಮ್ಮ ಅಪ್ಪನ ಲವ್ ಮಾಡ್ಲೆ?
ಅವ ಹೂ ಅಂದ್ರ ನಾನೇ ಲವ್ ಮಾಡ್ತೀನಿ.
ಅವ ಹ್ಞೂ ಅಂದ್ರ, ಅನ್ಲಿಲ್ಲ ಅಂದ್ರ
ಹಾ, ಅವನಿಲ್ಲಂದ್ರೆ ಬೇರೆ ದಾರಿ ನೋಡ್ಕೋ.
ನಿಮ್ಮಪ್ಪ ಮದುವೆ ಆಗಂತಾನ,
ಆಗ್ತೀನಿ,
ಮಕ್ಕಳು ಹಡಿ ಅಂತಾನ, ಬ್ಯಾಡ ಅಂತಾನ, ನಿಮ್ಮಪ್ಪ ಬಸರಾಕಿನಿ ಅಂತಾನ.
ಹಡಿತೀನಿ, ಬಿಟ್ಯಾ? ಏಯ್ ನಮ್ಮಪ್ಪ ಹೆಂಗ್ ಬಸರಾಗ್ತಾನೋ ನೋಡಪ್ಪ. ಹಡ್ದವ್ರ ಮಾತ್ ಕೇಳ್ಬೇಕಂತ ತಂದೆ ತಾಯಿ ಮಾತ್ ಕೇಳ್ಬೇಕು, ಇಲ್ಲ ಅಂದ್ರ ಪಾಪ ಬರ್ತೈತಿ.
ನನ್ನ ಮಾತು ಕೇಳಿದ್ರ ಪಾಪ ಬರ್ತೈತಿ, ನಿಮ್ಮ ಅಪ್ಪನ ಮಾತು ಕೇಳಿದ್ರ ಪಾಪ ಹೊಕ್ಕತಿ.
ಹೇ ಈ ಪಾಪ ಅಲ್ಲಲೇ, ಪಾಪ ಪುಣ್ಯ
ತೂ ಅಂತ ಹೊಲ ಶಬ್ದ ಆಗಿ ಬರಲ್ಲ ನನಗೆ.
ಅದು ಹೊಲ ಶಬ್ದ ನಿನಗ.
ಎಂತೆಂಥ ಪಾಪಿ ನನ್ನ ಮಕ್ಕಳ ಕೈ ತಪ್ಪಿಸ್ಕೊಂಬಂದಿ ನಾನು. ಚಿನ್ನಾಯಿಗೆ ಏನು ಲವ್ ಮಾಡ್ತೀಯ?
ಮಾಡ್ತೀನಿ ನಾಳೆ ಬಾ ನಮ್ಮ ಮನೆಗೆ.
ಮಾಡ್ತೀಯ? I love you.
I love you.
I hate you.
I love you.
I love you.
I love you too.
ಹಾ ಹಾ ಆ
ಒಮ್ಮೆ ನೋಡಿದ ಕೂಡಲೇ ಮತ್ತ ಅವಂಗ ಹೆಂಗೆ ಹೇಳಿದಿ?
ಅವ್ನ್ ಒಂದ್ ಅಂದ್ಯ, ನೀನು ಟೂ ಅಂದಿನಿ, ಇನ್ನೊಬ್ಬ ತ್ರೀ ಅಂತೀನಿ.
ನಿನ್ ಲೀಸ್ಟ್ನಾಗ ಎಷ್ಟು ಮಂದಿ ಅದಾರ?
ಅವ್ರು ಏಸ್ ಮಂದಿ ಬರ್ತಾರ, ಆಸ್ ಮಂದಿ ಲಿಸ್ಟ್ನಾಗ ಇರ್ತಾರ,
ಒಟ್ಟು ಎಲ್ಲರಿಗೂ ಹ್ಞೂ ಅನ್ನೋದು. ಯವ್ವ ನನ್ನ ಬಾಳೆ ವಜ್ಜೆ ಆತವ ಯವ್ವ.
ಪಾಳೆ ಪ್ರಕಾರ ಇರ್ತಾರ. 1 2 3 4 5 6 7.
ಅಲ್ಲಿ ಮಣ್ಣುಗಳು ರಚ್ಚಿಗೆದ್ದಾರ ಈಗ.
ಏಯ್
ಮಾಮ ದೌಡ ತಂಗಿನ ಮದುವೆ ಆಗನ್ನಕತ್ತಾರ.
ಏ ಹಣ್ಣುಗಳಂದ್ರೆ ಸತ್ತ ಬಿಡ್ತಾರ ಅವ್ರು.
ಏನನ್ನು
ನೋಡಲ್ಲಿ ಮಾವ ಅನ್ಬೇಕು ಅವಂಗು.
ಹೌದಾ? ನಡೇ.
ನಡಿ ಹೋಗೋಣ.
ಗಿಚ್ಚ ಕುಣಿಯ ತಾಳ ಎಂಬ ತಕ್ಕತೈ, ಮಾವ ಅಂದ ಬರ್ಸ ತಾಳ ಮೈಗೆ ಮೈ, ರೇಖ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸ್ವೈ ಸ್ವೈ ಹೊಂಟಂಗ ರೈ ರೈ. ಗಿಚ್ಚ ಕುಣಿಯ ತಾಳ ಎಂಬ ತಕ್ಕತೈ, ಮಾವ ಅಂದ ಬರ್ಸ ತಾಳ ಮೈಗೆ ಮೈ, ರೇಖ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸ್ವೈ ಸ್ವೈ ಹೊಂಟಂಗ ರೈ ರೈ. ಎಲ್ಲ ಬಗ್ಗು ನಿಂತ ನನ್ನ ಬೇಡ ಅಂದ ಮಾಡ ಬೇಡ ಹುಡುಗಿ ಬಟ್ಟ ಬಾಯ್ ನಂಜೋಡಿ ಕೈ. ಹೊಡೆಯತಕ್ಕ ಹಗಿರತಿ ವಯಸ್ಸ ಡ್ಯಾನ್ಸ ನಿನ್ನ ಮೇಲೆ ಮನಸ ಕಾಣ್ತಾನ ಕನಸ ವಯಸ್ಸ ಇದ್ದಾಗ ಮಾಡೋಣ ಪಾಸರಸ ಎಲ್ಲ ಗಿಚ್ಚ ಕುಣಿಯ ತಾಳ ಎಂಬ ತಕ್ಕತೈ, ಮಾವ ಅಂದ ಬರ್ಸ ತಾಳ ಮೈಗೆ ಮೈ, ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಆದ್ರೆ ಬಿಡು ತುಲ್ಲ ನಡ ಬಟ್ಟ ಕೈ, ಎಲ್ಲ ಬಗ್ಗುವಾಗಿ ನಿಂತ ನನ್ನ ಬೇಡ ಅಂದ ಮಾಡ ಬೇಡ ನೀ ಬಟ್ಟ ಬಾಯಿ ಹೊನಿ ಬಾ ನಂದಡಿ ಕೈ ಮಾಡೋಣ ಇಬ್ರು ಎಂಜಾಯ್ ಹೊನಿ ಬಾ ನಂದಡಿ ಕೈ.